ದೇಶದ ಮತ್ತು ಕರ್ನಾಟಕದ ಎಲ್ಲ ನಾಗರಿಕರ ಗಮನಕ್ಕೆ ಇದೇ ಮುಂದಿನ ಅಕ್ಟೋಬರ್ 1ರಿಂದ ಬದಲಾಗುತ್ತಿದೆ ಮೂರು ಹೊಸ ನಿಯಮಗಳು. ಎಲ್ಲ ಸಾರ್ವಜನಿಕರಿಗೆ ಕೆಲವು ನಿಯಮಗಳು ಬಂಪರ್ ಗುಡ್ ನ್ಯೂಸ್ ಅನ್ನ ನೀಡಿದರೆ, ಇನ್ನು ಕೆಲವು ನಿಯಮಗಳು ಬಿಗ್ ಶಾಕ್ ಅನ್ನ ನೀಡಿದಂತಹ ಜನಸಾಮಾನ್ಯರ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನೇ ಉಂಟಾಗಲಿದೆ ಹಾಗೂ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳುವ ಸಾಧ್ಯ. ಬನ್ನಿ, ಇಷ್ಟಕ್ಕೂ ಅಕ್ಟೋಬರ್ 1ರಿಂದ ಯಾವೆಲ್ಲ ಬದಲಾವಣೆಗಳಾಗಲಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಪ್ರತಿ ತಿಂಗಳು ಮೊದಲ ದಿನ ತೈಲ ಮಾರುಕಟ್ಟೆಗಳು ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ಗಳ ಬೆಲೆಯನ್ನ ನಿಗದಿಪಡಿಸುತ್ತದೆ. ಅಕ್ಟೋಬರ್ 1ರಂದು ಎಲ್ಪಿಜಿ Gas cylinder ಬೆಲೆಗಳಲ್ಲಿ ಹೆಚ್ಚಳ ಅಥವಾ ಇಳಿಕೆ ಕಂಡು ಬರಬಹುದು. ಹೆಚ್ಚುವರಿಯಾಗಿ ಪಿಎನ್ಬಿ ಉಳಿತಾಯ ಖಾತೆಗಳಿಗೆ ಸಂಬಂಧಿಸಿದಂತೆ ಕೆಲವು ನಿಯಮಗಳನ್ನು ಮಾರ್ಪಡಿಸಲು ಹೊಂದಿಸಲಾಗಿದೆ. ಬೋನಸ್ ಕ್ರೆಡಿಟ್ಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳು. ಷೇರು ಮಾರುಕಟ್ಟೆ ನಿಯಮ. ಮಾರುಕಟ್ಟೆ ನಿಯಂತ್ರಕ ಸೆಬಿ ಅಕ್ಟೋಬರ್ 1ರಿಂದ ಜಾರಿಗೆ ಬರುವಂತೆ ಷೇರು ಮಾರುಕಟ್ಟೆಯಲ್ಲಿ ಬೋನಸ್ ಕ್ರೆಡಿಟ್ಗಳ ಕುರಿತು ಹೊಸ ನಿಯಮಗಳನ್ನು ಪ್ರಕಟಿಸಿದೆ. ಬೋನಸ್ ಷೇರುಗಳನ್ನು ಸ್ವೀಕರಿಸುವ ಸಮಯವನ್ನ ದಾಖಲೆ ದಿನಾಂಕದಿಂದ 2 ದಿನಗಳವರೆಗೆ ಕಡಿಮೆ ಮಾಡಿರುವುದರಿಂದ ಇದು ಷೇರು ಮಾರುಕಟ್ಟೆ ಹೂಡಿಕೆದಾರರಿಗೆ ಪ್ರಯೋಜನವನ್ನ ನೀಡುತ್ತದೆ. ಟ್ರೈ ಮೊಬೈಲ್ ನೆಟ್ವರ್ಕ್ನಿಂದ ಕಠಿಣ ನಿಯಮಗಳು. 4G ಮತ್ತು 5G ನೆಟ್ವರ್ಕ್ಗಳ ಗುಣಮಟ್ಟವನ್ನು ಸುಧಾರಿಸುವುದಕ್ಕೆ ಟ್ರೈ ಅಕ್ಟೋಬರ್ 1ರಿಂದ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರಲಿದೆ. ಇದನ್ನ ಜಿಯೋ, ಏರ್ಟೆಲ್, ಬಿಎಸ್ಎನ್ಎಲ್ ಮತ್ತು ಇತರ ಕಂಪನಿಗಳು ಅನುಸರಿಸಬೇಕು. ಉಲ್ಲಂಘನೆಗಾಗಿ ಭಾರಿ ದಂಡವನ್ನೇ ವಿಧಿಸಬಹುದು. ಹೊಸ ನಿಯಮಗಳ ಅಡಿಯಲ್ಲಿ ಶ್ವೇತಪಟ್ಟಿ ಮಾಡಿದ URL, APK ಲಿಂಕ್ಗಳೊಂದಿಗೆ SMS ಅನ್ನ ವಿತರಣೆಗೆ ಅನುಮತಿಸಲಾಗುವುದಿಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹೊಸ ನಿಯಮಗಳು. ತಮ್ಮ ಮೊಮ್ಮಗಳಿಗೆ ಸಮೃದ್ಧಿ ಖಾತೆಗಳನ್ನು ತೆರೆದಿರುವ ಅಜ್ಜಿಯರಿಗೆ ಹೊಸ ನಿಯಮಗಳ ಅಡಿಯಲ್ಲಿ ಕಾನೂನು ಪಾಲಕರಿಗೆ ಮಾತ್ರ ಖಾತೆಗಳನ್ನು ತೆರೆಯಲು ಮತ್ತು ಮುಚ್ಚಲು ಅವಕಾಶ. ಇದು ಹಳೆಯ ಖಾತೆಯನ್ನ ವರ್ಗಾಯಿಸುವ ಅಗತ್ಯವಿದೆ. ಪಿಪಿಎಫ್ಗಾಗಿ ಹೊಸ ಮೂರು ನಿಯಮಗಳು. ಪಿಪಿಎಫ್ ಹೊಸ ನಿಯಮಗಳು. ಸಾರ್ವಜನಿಕ ಭವಿಷ್ಯ ನಿಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮೂರು ಹೊಸ ನಿಯಮಗಳನ್ನು ಪ್ರಕಟಿಸಿದೆ. ಖಾತೆದಾರರಿಗೆ 18 ವರ್ಷ ತುಂಬುವವರೆಗೆ ಅನಿಯಮಿತ ಖಾತೆಗಳು ಪೋಸ್ಟ್ ಆಫೀಸ್ ಉಳಿತಾಯ ಖಾತೆ ದರದಲ್ಲಿ ಬಡ್ಡಿಯನ್ನ ಗಳಿಸುತ್ತದೆ. ನಂತರ ಪಿಪಿಎಫ್ ಬಡ್ಡಿ ದರವು ಅನ್ವಯಿಸುತ್ತದೆ. ಬಹು ಖಾತೆಗಳನ್ನು ಹೊಂದಿದ್ರೆ ಠೇವಣಿ ಮೊತ್ತ ವಾರ್ಷಿಕ ಮಿತಿಗಳ ಒಳಗೆ ಇರುವವರೆಗೆ ಪರಿಣಾಮಕಾರಿ ದರವು ಪ್ರಾಥಮಿಕ ಖಾತೆಗೆ ಅನ್ವಯಿಸುತ್ತದೆ. ಯಾವುದೇ ದ್ವಿತೀಯ ಖಾತೆಯಲ್ಲಿನ ಬಾಕಿಯನ್ನ ಪ್ರಾಥಮಿಕ ಖಾತೆಗೆ ವಿಲೀನಗೊಳಿಸಲಾಗುತ್ತದೆ ಮತ್ತು ಯಾವುದೇ ಹೆಚ್ಚುವರಿ ಮೊತ್ತವನ್ನು 0% ಬಡ್ಡಿ ದರದಲ್ಲಿ ಹಿಂತಿರುಗಿಸಲಾಗುತ್ತದೆ. ಪಿಎನ್ಬಿಯಲ್ಲಿ ಉಳಿತಾಯ ಖಾತೆಗಳಿಗೆ ಸಂಬಂಧಿಸಿದ ನಿಯಮಗಳಲ್ಲಿನ ಬದಲಾವಣೆಗಳು. ಬ್ಯಾಂಕಿಂಗ್ ಹೊಸ ನಿಯಮಗಳು. ಅಕ್ಟೋಬರ್ 1ರಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಉಳಿತಾಯ ಖಾತೆ ನಿಯಮಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಲಿದೆ. ಬ್ಯಾಂಕ್ ಹಿಂಪಡೆಯುವ ಶುಲ್ಕಗಳು, ಲಾಕರ್ ಶುಲ್ಕಗಳು ಮತ್ತು ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆಗೆ ಸಂಬಂಧಿಸಿದ ನಿಯಮಗಳನ್ನು ಪರಿಷ್ಕರಿಸಿದೆ.
ಕನಿಷ್ಠ ಬ್ಯಾಲೆನ್ಸ್ ಗ್ರಾಮೀಣ ಬ್ಯಾಂಕಿನಲ್ಲಿ ರೂಪಾಯಿ 500, ಅರೆ ನಗರ ಪ್ರದೇಶಗಳಲ್ಲಿ 1000 ಮತ್ತು ನಗರ ಮತ್ತು ಮಹಾನಗರಗಳಲ್ಲಿ 2000 ಇರಬೇಕು. ಅನುಸರಿಸಲು ವಿಫಲವಾದಲ್ಲಿ 50ರಿಂದ 250ರವರೆಗೆ ದಂಡವನ್ನು ವಿಧಿಸಬಹುದು. ಐಸಿಐಸಿಐ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಿಸಿದ ಹೊಸ ನಿಯಮಗಳು. ಕ್ರೆಡಿಟ್ ಕಾರ್ಡ್ ಹೊಸ ನಿಯಮಗಳು. ಐಸಿಐಸಿಐ ಬ್ಯಾಂಕ್ ಅಕ್ಟೋಬರ್ 1ರಿಂದ ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಿಸಿದಂತೆ ನಿಯಮಗಳನ್ನು ಬದಲಾಯಿಸಲಿದೆ. ಕಾಂಪ್ಲಿಮೆಂಟರಿ ಏರ್ ಪೋರ್ಟಲ್ ಲಾಂಜ್ ಪ್ರವೇಶವನ್ನ ಪಡೆಯಲು ಇಂದಿನ ಕ್ಯಾಲೆಂಡರ್ ತ್ರೈಮಾಸಿಕದಲ್ಲಿ ಕನಿಷ್ಠ 10,000 ರೂಪಾಯಿಯನ್ನ ಖರ್ಚು ಮಾಡಬೇಕಾಗುತ್ತದೆ.